Welcome to Plantation Info. Robusta ಕಾಫಿಯಲ್ಲಿ ಹೆಚ್ಚಿನ ಇಳುವರಿಗೆ ಹೂ ಅರಳುವ ಸಮಯದಲ್ಲಿ ಜೇನು ಪೆಟ್ಟಿಗೆಯನ್ನು ಇಟ್ಟರೆ ತುಂಬ ಒಳ್ಳೆಯದು. Robusta ತಳಿಯು ಕ್ರಾಸ್ ಪಾಲಿನೇಟೆಡ್ ಆಗಿರುವುದರಿಂದ ಜೇನುಹುಳವು ಪರಾಗಸ್ಪರ್ಶವನ್ನು ಚೆನ್ನಾಗಿ ಮಾಡುತ್ತದೆ. ಇದರಿಂದ ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಜೇನುಹುಳವು ಎರಡು ಕಿಲೋಮೀಟರ್ ತನಕ ಹಾರಾಡುತ್ತದೆ. ಇದರಿಂದ ನಿಮ್ಮ ಹೂಗಳಲ್ಲಿ ಪರಾಗಸ್ಪರ್ಶ ಚೆನ್ನಾಗಿ ಆಗಿ ನಿಮಗೆ ಹೆಚ್ಚಿನ ಕ್ರಾಪ್ ಸೆಟ್ಟಿಂಗ್ ಆಗುತ್ತದೆ. ಹಾಗಾಗಿ ನೀವು ಕೂಡ sprinkler ಮಾಡುವ ಸಮಯದಲ್ಲಿ ಜೇನು ಪೆಟ್ಟಿಗೆಯನ್ನು ತೋಟದಲ್ಲಿ ಹೂ ಅರಳುವ ಮುಂಚೆ ಇಟ್ಟರೆ ತುಂಬ ಉತ್ತಮ. ತುಂಬ ಜನರು ಹೂ ಅರಳುವ ಸಮಯದ ಮೊದಲು ಜೇನು ಪೆಟ್ಟಿಗೆಯನ್ನು ಬಾಡಿಗೆಗೆ ತಂದು ತೋಟದಲ್ಲಿ ಇಡುತ್ತಾರೆ. ಇದರಿಂದ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಹೆಚ್ಚಿನ ಇಳುವರಿ ದೊರೆಯುತ್ತದೆ. Robusta ಗಿಡವು ಅಡ್ಡ ಪರಾಗಸ್ಪರ್ಶ ಆಗುವುದರಿಂದ ಮರೆಯದೆ ಈ ರೀತಿಯ ಜೇನು ಪೆಟ್ಟಿಗೆಯನ್ನು ಇಟ್ಟು ನೀವು ಹೆಚ್ಚಿನ ಇಳುವರಿಯನ್ನು ಪಡೆಯಲು ಪ್ರಯತ್ನಿಸಿ. ಹಾಗೆಯೇ ಈ ಸಮಯದಲ್ಲಿ ಯಾವುದೇ ಕೀಟನಾಶಕವನ್ನು ಬಳಸಬೇಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.